ಹಾಯ್, ನಮಸ್ತೆ ಕರ್ನಾಟಕ. ಇನ್ನು ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ kabbalamma ಚರಿತ್ರೆಯನ್ನು ತಿಳಿದುಕೊಳ್ಳೋಣ. kabbalamma ದೇವಿ ಕರ್ನಾಟಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಬ್ಬಾಳ ಗ್ರಾಮದಲ್ಲಿ ಪವಿತ್ರವಾಗಿ ಪೂಜಿಸಲ್ಪಡುವ ದೇವತೆ. ಈ ದೇವಿಯನ್ನು ಮಹಿಷಾಸುರ ಮರ್ದಿನಿ ಅಥವಾ ಶಕ್ತಿ ದೇವಿಯ ರೂಪದಲ್ಲಿ ಆರಾಧಿಸಲಾಗುತ್ತದೆ. kabbalamma ದೇವಾಲಯ ಈ ಪ್ರದೇಶದ ಪ್ರಖ್ಯಾತ ಪುಣ್ಯಕ್ಷೇತ್ರವಾಗಿದ್ದು, ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. kabbalamma ದೇವಿಯನ್ನು ಶಾಸ್ತ್ರೀಯ ರೂಪದಲ್ಲಿ ದೇವಿಯ ತಾಯಿ ಶಕ್ತಿ ಎಂದು ಗುರುತಿಸಲಾಗುತ್ತದೆ. ಈ ದೇವಿಯ ಪುಣ್ಯಸ್ಥಳವು ಚಾರಿತ್ರಿಕವಾಗಿ ಶಕ್ತಿಪೀಠಗಳಲ್ಲೊಂದು ಎಂಬ ನಂಬಿಕೆ ಇದೆ. kabbalamma ದೇವಿಯ ಉತ್ಸವಗಳು, ವಿಶೇಷವಾಗಿ ಜಾತ್ರೆ ಅತ್ಯಂತ ಪ್ರಖ್ಯಾತವಾಗಿದ್ದು, ಹಬ್ಬದ ಕಾಲದಲ್ಲಿ ನೂರಾರು ಭಕ್ತರು ದೇವಿಯ ದರ್ಶನಕ್ಕೆ ಬರುತ್ತಾರೆ. ಈ ಜಾತ್ರೆಯ ವಾರ್ಷಿಕವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಡೆಯಲಾಗುತ್ತದೆ. ವಿಶೇಷತೆಗಳು: kabbalamma ದೇವಾಲಯ ಇಂದು ಪ್ರಾಚೀನ ವಾಸ್ತುಶಿಲ್ಪವನ್ನು ಹೊಂದಿದೆ ಮತ್ತು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ನೀಡುತ್ತದೆ. ಮನೆ ಮಂಗಳಕರ. ಕಬ್ಬಾಳಮ್ಮನ ಪೂಜೆ ಮನೆಗೆ ಸರ್ವಮಂಗಳವನ್ನು ತರುವ ವಿಶ್ವಾಸವಿದೆ. ಹಗಲು ವಿದೇಹ. ಸ್ಥಳೀಯ ಜನರು kabbalamma ದೇವಿಯನ್ನು ಅಪಾಯಗಳಿಂದ ರಕ್ಷಣೆ ನೀಡುವ ಮಡದಿ ಎಂದು ಪೂಜಿಸುತ್ತಾರೆ. ಕಬ್ಬಾಳಮ್ಮನ ಚರಿತ್ರೆಯು ಆಧ್ಯಾತ್ಮಿಕ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ವಿಶೇಷವಾಗಿ ಸ್ಥಳೀಯರು ತಮ್ಮ ಆರೋಗ್ಯ ಮತ್ತು ಕುಟುಂಬದ ಸುರಕ್ಷತೆಗಾಗಿ ಇವಳಿಗೆ ಪ್ರಾರ್ಥನೆ ಸಲ್ಲುತ್ತಾರೆ. ನೈಜ ಶಕ್ತಿಪೀಠ. kabbalamma ದೇವಾಲಯವು ಶಕ್ತಿಪೀಠಗಳಲ್ಲೊಂದು ಎಂದು ಪರಿಗಣಿಸಲಾಗುತ್ತದೆ. ಭಕ್ತರ ನಂಬಿಕೆಯಲ್ಲಿ ಆ ಸ್ಥಳವು ದೇವಿಯ ಪ್ರತಿರೂಪ ಶಕ್ತಿಯ ಚೈತನ್ಯವಾಗಿ ಹರಡುತ್ತದೆ. ಇವುಗಳ ಮಹಿಮೆಯಿಂದ ಧಾರ್ಮಿಕ, ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಫಲತೆ ಲಭಿಸುತ್ತದೆ ಎಂದು ನಂಬಿಕೆ ಇದೆ. kabbalamma ದೇವಿಯ ಹಸ್ತಫಲವು ಪಡೆದ ಭಕ್ತರು ತಮಗೆ ಬೇಕಾದ ವರವನ್ನು ಸಾಧಿಸುತ್ತಾರೆ. ಕಷ್ಟ ಮತ್ತು ಪರಿಹಾರಗಳು. ಕಬ್ಬಾಳಮ್ಮನಿಗೆ ನೈವೇದ್ಯವನ್ನು ಅಥವಾ ವಿಶೇಷ ಪೂಜೆಯನ್ನು ಸಮರ್ಪಿಸುವ ಮೂಲಕ ಭಕ್ತರು ಮತ್ತು ಜೀವನದಲ್ಲಿ ಎದುರಾಗಿರುವ.
ಬಾಧೆ, ದರಿದ್ರ ಮತ್ತು ಕಷ್ಟಗಳನ್ನು ದೂರ ಮಾಡುತ್ತಾರೆ ಎಂದು ನಂಬಿಕೆ ಇದೆ. kabbalamma devi ಪಗಡೆ ಆಟದಲ್ಲಿ ಅಥವಾ ಚೌಕಾಬಾರಿಯ ಆಟ ತನ್ನ ಭಕ್ತನಿಗೆ ಸಹಾಯ ಮಾಡಿದ ಕತೆ ಹೆಚ್ಚು ಪ್ರಸಿದ್ಧವಾಗಿದೆ. ಒಂದು ವೇಳೆ ಭಕ್ತನೊಬ್ಬ ತನ್ನ ಸಂಕಷ್ಟಗಳಿಂದ ಪರಿಹಾರಕ್ಕಾಗಿ ದೇವಿಯ ಪ್ರಾರ್ಥನೆ ಮಾಡಿ ಪಗಡೆ ಆಟ ಆಡುತ್ತಿದ್ದ. ಪಗಡೆ ಆಟದಲ್ಲಿ ಗೆಲುವು ಅವನ ಬದುಕಿಗೆ ಮುಖ್ಯವಾಗಿತ್ತು. ಇವತ್ತಿನ ವಿಡಿಯೋ ಕಬ್ಬಾಳಮ್ಮನ ಚರಿತ್ರೆಯ ಬಗ್ಗೆ ಹೇಳಲಾಯಿತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ.
Yeah.